22 ವರ್ಷಗಳ ನಂತರ ಗುರುವಂದನಾ ಕಾರ್ಯಕ್ರಮ, ಹಳೆಯ ವಿದ್ಯಾರ್ಥಿಗಳ ಸಮ್ಮಿಲನ. ನ್ಯೂಸಿಫೈವ್ಗೆ ಸ್ವಾಗತ. ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ನೀಡಿ ಅವರನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಶಿಕ್ಷಕ ವೃಂದ. ಮಾಲೂರು ತಾಲೂಕಿನ ಚಿಕ್ಕ ಕುಂತೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1998ರಿಂದ 2001ನೇ ಸಾಲಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿ ವೃಂದದ ವತಿಯಿಂದ ತಮ್ಮ ಶಿಕ್ಷಕರಿಗೆ ಗೌರವ ಸಲ್ಲಿಸಲು ಗುರುವಂದನಾ ಕಾರ್ಯಕ್ರಮವನ್ನು ಚಿಕ್ಕಕುಂತೂರು ರೈಲ್ವೆ ನಿಲ್ದಾಣದಲ್ಲಿರುವ ವಿಜಿಆರ್ ಕನ್ವೆನ್ಷನ್ ಹಾಲ್ನಲ್ಲಿ ಹಮ್ಮಿಕೊಳ್ಳಲಾಯಿತು. ನಜೀರ್ ಪಾಷಾರವರ ಸತತ 2 ವರ್ಷಗಳ ಪರಿಶ್ರಮ ಈ ಸುಂದರ ಅಭಿನಂದನಾ ಕಾರ್ಯಕ್ರಮ ಅಂತ ನೆರೆದಿದ್ದ ಎಲ್ಲರಿಗೂ ಸಂತಸ ತಂದಿದೆ. ಸುಮಾರು 22 ವರ್ಷಗಳ ಅವಿನಾಭಾವ ಸಂಬಂಧವಿರುವ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕರ ನಡುವಿನ ಸಂಬಂಧವನ್ನು ಮೆಲುಕು ಹಾಕ್ತಿದ್ದೇವೆ. 55ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ಹಳೆಯ ವಿದ್ಯಾರ್ಥಿಗಳ ನಮ್ಮ ಗುಂಪು ಈ ಮಹತ್ವದ ತೀರ್ಮಾನವನ್ನು ತಂದು ತನ್ನ ಬಾಲ್ಯದ ಗುರುಗಳಿಗೆ, ಮೊದಲ ಅಕ್ಷರ ತಿದ್ದಿಸಿದ ಗುರುಗಳಿಗೆ ಗೌರವಪೂರ್ವಕವಾದ ನಮನಗಳನ್ನು ಸಲ್ಲಿಸಿ ಹರ್ಷ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದ ಎಚ್ ಗೋವಿಂದಪ್ಪ, ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡಿ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ, ಆಗ ಅವರ ಜೀವನ ಬಲು ಸುಂದರವಾಗಿ ರೂಪುಗೊಳ್ಳುತ್ತದೆ ಅಂತ ಶಿಕ್ಷಕರು ತಿಳಿಸಿದರು. ಇನ್ನು ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಕುರಿತು ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ರು. ನಂತರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಗೋಪಾಲ್ ರೆಡ್ಡಿ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಿದರು ಹಾಗೂ ಕಾರ್ಯಕ್ರಮಕ್ಕೆ ಕಲ್ಯಾಣ ಮಂಟಪದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ವಿದ್ಯಾರ್ಥಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಲು ಉತ್ಪಾದಕರ ಸಂಘದ ನಾಗರಾಜ್ ರೆಡ್ಡಿ, ಹಳೆಯ ವಿದ್ಯಾರ್ಥಿಗಳ ಕುಟುಂಬ ವರ್ಗದವರು, ಪೋಷಕರು ಮತ್ತು ಮಕ್ಕಳು, ಗ್ರಾಮದ ನೆರೆಹೊರೆಯವರು ಹಾಜರಿದ್ದರು. ವಿಮಲಾ ದೀಪಕ್, ನ್ಯೂಸ್ 5, ಮಾಲೂರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಆಕ್ಚುಲಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಒಂಥರ ಬ್ಲ್ಯಾಂಕ್ ಅಂತ ಹೇಳಿ ಕರೀತಾರೆ, ನಂಬ್ ಅಂತ, ನಂಬ್ ಫೀಲಿಂಗ್ ಅಂತ. ಫಸ್ಟ್ ಆಫ್ ಆಲ್ ಏನು ಅಂತ ಹೇಳಿದ್ರೆ, ಇಂಥ ಒಂದು ಸಂದರ್ಭವನ್ನ ನಮ್ಮೆಲ್ಲರಿಗೂ ತಂದು
ಇಂಥ ಸುಸಂದರ್ಭ ನನಗೆ ಒದಗಿ ಬಂತು. ಇಲ್ಲಿಂದ ನಾನು ನಮ್ಮ ದಾವಣಗೆರೆಗೆ ಹೋಗೋಣ ಅಂತಂದು ಪ್ರಯತ್ನ ಪಟ್ಟೆ. ಟ್ರಾನ್ಸ್ಫರ್ಗೆ ಅರ್ಜಿ ಹಾಕ್ಕೊಂಡ್ರೆ ನನ್ನನ್ನು ಆ ಟ್ರಾನ್ಸ್ಫರ್ ಕೊಡಲಿಲ್ಲ. ಸೀದಾ ಶಿವಾರಪಟ್ಟಣ, ಯಾರು ಟೀಚರ್ಸೇ ಇರಲಿಲ್ಲ, ನೀನೇ ಸರಿಯಾದ ವ್ಯಕ್ತಿ ಅಂತಂದು ಅಲ್ಲಿ ಕಳಿಸ್ಕೊಟ್ರು. ಅಲ್ಲಿ ಬಿಲೋ 20%, 6% SLC result ಇತ್ತು. ಅದನ್ನು 70%ಗೆ ತೊಗೊಂಡೋಗಿ ಮಾಡ್ಕೊಂಡ್ಬಂದಿದ್ದೇನೆ. ಹೀಗೆ ಅದೆಲ್ಲ ನಮ್ಮ ಈ ಸಹೋದ್ಯೋಗಿಗಳ ಒಂದು ಪ್ರತಿಫಲ ಅಂತಂದು ಅವರಿಗೆ ಅರ್ಪಿಸಬೇಕಾಗಿದೆ ಈಗ.